ಆನವಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಣ್ಣನೇ ತಮ್ಮನ್ನ ಕೊಲೆ ಮಾಡಿರ್ತಕ್ಕಂಥ ಒಂದು ಪ್ರಕರಣ ಬಯಲಾಗಿದೆ. ಇದರಲ್ಲಿ ಮಾಲ್ತೇಶ್ ಅನ್ನೋ ಒಬ್ಬ ವ್ಯಕ್ತಿ, ಆತ ಅಣ್ಣ, ಸುಮಾರು 32 ವಯಸ್ಸು ಈತನಿಗೆ. ಆತನ ತಮ್ಮ ರಾಮಚಂದ್ರ ಅಂತಂದು ಸುಮಾರು 28 ವಯಸ್ಸು, ಆತನ ಕೊಲೆ ಮಾಡಿರ್ತಾನೆ. ಈತ ಅಣ್ಣ ಯಾರಿರ್ತಾನೆ ಮಾಲ್ತೇಶು, ಆತನಿಗೆ ಹಲವಾರು ವರ್ಷಗಳ ಕೆಳಗಡೆ ಮದುವೆ ಆಗಿರುತ್ತೆ. ಸೊ ಅಣ್ಣನ ಹೆಂಡತಿ ಜೊತೆಗೆ ಈತ ತಮ್ಮ ಯಾರಿರ್ತಾನೆ ರಾಮಚಂದ್ರ, ಆತಂದು ಇಲ್ಲಿಗಲ್ ಕಾಂಟ್ಯಾಕ್ಟ್ ಇರುತ್ತೆ ಅಂತಂದು ಈತನಿಗೆ ಸಂಶಯ ಇರುತ್ತೆ. ಹಾಗೂ ಸಾಕಷ್ಟು ಬಾರಿ ವಾರ್ನ್ ಕೂಡ ಮಾಡಿರ್ತಾನೆ, ಇಲ್ಲ ನೀನು ಈ ರೀತಿ ನನ್ನ ವೈಫ್ ಜೊತೆಗೆ ಬರಬಾರ್ದು, ಇಷ್ಟು ಸಲಿಗೆಯಿಂದ ಇರಬಾರ್ದು ಅಂತಂದು. ಅದಾದ ನಂತರ ಏನಾಗಿರುತ್ತೆ, ಇವನಿಗೆ ತಮ್ಮನಿಗೆ ಮದುವೆ ಆಗಿರೋದಿಲ್ಲ. ಸೊ ಇವನು ಎಷ್ಟು ಹೇಳಿದ್ರು ನಿಲ್ಲಿಸ್ತಾ ಇಲ್ಲ ಅಂತಂದು ಹೇಳಿ ಸುಮಾರು 1.5-2 ತಿಂಗಳು ಮುಂಚೆ ಈತನಿಗೆ ಮನವೊಲಿಸ್ತಾನೆ, ಇಲ್ಲ ಯಾರೋ ಒಬ್ಬರು ಸ್ವಾಮೀಜಿ ಇದ್ದಾರೆ, ಸೊ ಅವ್ರ ಹತ್ರ ಕರ್ಕೊಂಡು ಹೋಗಿ ಪೂಜೆ ಮಾಡಿಸಿದ್ರೆ ಬೇಗ ಮದುವೆ ಆಗುತ್ತಂತೆ ಅಂತ ಹೇಳಿ ಒಂದು ದಿನ ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ತಾನೆ. ಅದಾದಮೇಲೆ ಮರುದಿನ ಮತ್ತೊಂದು ಸಲ ಹೋಗಿ, ಇಲ್ಲ ಸ್ವಾಮೀಜಿ ಮತ್ತೊಂದು ಪೂಜೆ ಮಾಡಲಿಕ್ಕೆ ಅಂತಂದು ಹೇಳಿದ್ದಾರೆ ಅಂತ ಹೇಳಿ soraba ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ಜಮೀನಿಗೆ ಕರ್ಕೊಂಡು ಹೋಗ್ತಾನೆ. ಮಂಜುನಾಥ್ ಅನ್ನೋ ಒಬ್ಬ ವ್ಯಕ್ತಿಯ ಜಮೀನದು. ಸೊ ಅವರು ಬೆಂಗಳೂರಿನಲ್ಲಿರ್ತಾರೆ, ಇದು ಖಾಲಿ ಇರುತ್ತೆ ಯಾವಾಗ್ಲೂ. ಸೊ ಅಲ್ಲಿಗೆ ಕರ್ಕೊಂಡೋಗಿ, ಇಲ್ಲ ನಾನು ಪೂಜೆ ಮಾಡಬೇಕು, ಅಂದರೆ ಫಾಲೋ ಅಪ್ ಪೂಜೆ ಹೇಳಿದ್ದಾರೆ ಸ್ವಾಮಿಗಳು, ಸೊ ಆ ಪೂಜೆ ಮಾಡ್ತು ಅಂತಂದರೆ ಬೇಗ ಮದುವೆ ಆಗುತ್ತಂತೆ ನಿನಗೆ ಅಂತಂದು ಹೇಳಿ ಅವನ ಕೈನೆಲ್ಲನೂ ಕೂಡ ಒಂದು ಮರ ಇರುತ್ತೆ, ಅದಕ್ಕೆ ಕಟ್ಟಾಕ್ತಾನೆ, ಕಾಲನ್ನು ಕೂಡ ಕಟ್ಟಾಕ್ತಾನೆ. ಆಮೇಲೆ ಆತನಿಗೆ ಚೆನ್ನಾಗಿ ಕುಡಿಸ್ತಾನೆ, ಯಾರು ವಿಕ್ಟಿಮ್ ಇದ್ದಾನೆ ಆತನಿಗೆ ಕುಡಿಸ್ಬಿಟ್ಟು ಕುಂಕುಮ ಎಲ್ಲ ಹಚ್ಚಿ ನಿಂಬೆಹಣ್ಣನ್ನೆಲ್ಲ ಕೈಗೆ ಕೊಟ್ಟು, ಯಾವಾಗ ಇವನು ಸ್ವಲ್ಪ ಇಂಟಾಕ್ಸಿಕೇಟ್ ಆಗ್ತಾನೆ ಆವಾಗ ಅವನನ್ನು ಸ್ಟ್ರ್ಯಾಂಗುಲೇಟ್ ಮಾಡಿ ಕೊಲೆ ಮಾಡಿರ್ತಾನೆ. ಅಲ್ಲೇ ಪಕ್ಕದಲ್ಲಿ ಒಂದು ಪಿಟ್ಟನ್ನು ಡಿಗ್ ಮಾಡಿಟ್ಟಿರ್ತಾನೆ 2 ಡೇಸ್ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು. ಸೊ ಆ ಪಿಟ್ಟಲ್ಲಿ ಇವನ ಬಾಡಿನ ಹಾಕಿ ಒಂದು ಅರ್ಧ ಮಣ್ಣನ್ನು ಮುಚ್ಚಿಬಿಟ್ಟು ಅವತ್ತು ನೈಟು ಹೊರಟಿರ್ತಾನೆ. ಅದಾದಮೇಲೆ ನೆಕ್ಸ್ಟ್ ಡೇ ಇನ್ನೊಂದಿಬ್ಬರು ಲೇಬರರ್ಸ್ನ ಕರ್ಕೊಂಡು ಬಂದು, ಇಲ್ಲ ಏನೋ ಜಮೀನು ಕೆಲಸ ಇದೆ ಅಂತ ಹೇಳಿ ಮಿಕ್ಕಿದ್ದು ಪಿಟ್ಟು ಏನು ಫಿಲಪ್ ಆಗಬೇಕು ಅದನ್ನು ಕೂಡ ಮುಚ್ಚಿಬಿಟ್ಟು ಸ್ಟೇಷನಿಗೆ ಬಂದು ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಿಸ್ತಾನೆ. ಅವರು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ರೆಗ್ಯುಲರಾಗಿ ಸ್ಟೇಷನ್ಗೂ ಕೂಡ ಬಂದು, ಎಲ್ಲಿ ನಮ್ಮ ತಮ್ಮ ಇನ್ನೂ ಸಿಗಲಿಲ್ಲ, ಭಾಳ ಪ್ರೀತಿಯಿಂದ ಅವನನ್ನು ನೋಡ್ಕೊಂಡಿದ್ವಿ, ಅವನಿಗೆ ಮದುವೆ ಮಾಡಬೇಕು ಅಂತಂದು ಭಾಳ ಆಸೆ ಇಟ್ಕೊಂಡಿದ್ವಿ ಅಂತೆಲ್ಲನೂ ಕೂಡ ಸಾಕಷ್ಟು ಕಟ್ಟುಕತೆಗಳನ್ನು ಕೂಡ ಅವನು ಸ್ಟೇಷನ್ ಮುಂದೆ ಹೇಳಿರ್ತಾನೆ. ಸೊ ನಮ್ಮ PSI ಮತ್ತು ಇನ್ಸ್ಪೆಕ್ಟ್ರು ಆ್ಯಂಡ್ DYSP Keshav ಅವರು ಸೇರಿಕೊಂಡು ಒಳ್ಳೆ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಸೊ ಅವನೇ ಯಾರು ವಿಕ್ಟಿಮ್ ಅಂತ ಅಂದರೆ ವಿಕ್ಟಿಮ್ಮನ ಜೊತೆಗೆ ನಾನು ಇರ್ತೀನಿ ಅಥವಾ ಅವನಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ಕೊಂಡು ಬಂದಿರತಕ್ಕಂಥ ಸ್ವಂತ ಅಣ್ಣನೇ ಈ ಕೊಲೆ ಮಾಡಿ ಬಾಡಿನ ಹೂತಾಕಿರ್ತಾನೆ. ಅವನ ಅರೆಸ್ಟು ಕೂಡ ಮಾಡಾಗಿದೆ, ಜುಡಿಷಿಯಲ್ ಕಸ್ಟಡಿ ಕೂಡ ಆಗಿದೆ.
ಸರ್, ಅವ್ರ ಅತ್ತಿಗೆ ಜೊತೆಗೆ ಸಂಬಂಧ ಇರ್ತಾ ಇತ್ತು ಅವ್ರ ಅತ್ತಿಗೆ ಜೊತೆ.
ಹೌದು ಅಂತ ಇವನು ಹೇಳೋದು ಆರೋಪಿ.
ಸರ್, ಮೋಟಿವ್ ಅದೊಂದೇ ಇದೆ ಸರ್, ಬೇರೆ ಏನಿದೆ ಅಣ್ಣ ತಮ್ಮ ನಡುವೆ ಆಸ್ತಿ?
ಸರಿನಾ? ಅದೊಂದೇ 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 ಇಲ್ಲ, ಅದೇನು ಬೇರೆ ಕಂಡು ಬಂದಿಲ್ಲ, ತನಿಖೆ ಮಾಡಿ ನೋಡ್ತೀವಿ.
Yes sir, investigation good sir. 1.5 ತಿಂಗಳ ನಂತರ ಪ್ರಕರಣ ಪತ್ತೆಯಾಗಿದೆ, ಗೊತ್ತಾಗಿದ್ದು.
ಹೌದು ಹೌದು ಹೌದು.